ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಜಗತ್ತಿನ ಸ್ಥಿತಿ, ಸೃಷ್ಟಿ ಮತ್ತು ಸಂಹಾರ ಅನ್ನುವ ಈ ಪ್ರಕ್ರಿಯೆಯ ಒಳನೋಟವನ್ನ ಕೊಡ್ತಾ ಪರಿಪೂರ್ಣನಾದ ಪರಮಪುರುಷನಾದ ಗುಣಾತೀತನಾದ ಭಗವಂತ ಜ್ಞಾನಸ್ವರೂಪಿಯಾಗಿ ಸರ್ವವ್ಯಾಪಿಯಾಗಿ ನಿರುಪಮ ಸ್ವರೂಪದವನಾಗಿ ತನ್ನನ್ನು ತಾನೇ ಅರಿತವನಾಗಿ ಶುದ್ಧ ಸ್ವರೂಪನಾಗಿ ಎಲ್ಲೆಡೆ ತುಂಬಿದ್ದಾನೆ ಅನ್ನುವ ಮಾತನ್ನ ಹೇಳಿ, ಆ ಸ್ವರೂಪವೂ ಕೂಡ ಶುದ್ಧವಾದ ಸ್ವರೂಪವೂ ಕೂಡ ನಾಲ್ಕು ಮುಖದಲ್ಲಿ ತೆರ್ಕೊಳ್ಳುತ್ತೆ ಅಂತ ಮಾತು ಬಂತು. ಈ ಸೃಷ್ಟಿ ಸ್ಥಿತಿ ಸಂಹಾರಗಳಲ್ಲಿ ಸತ್ವರಜಸ್ತಮಸ್ಸು ಅನ್ನುವ ಸಂಬಂಧದಿಂದ ಭಗವಂತನಲ್ಲಿ ಮೂರು ಬಗೆಯ ಪ್ರವೃತ್ತಿಯನ್ನ, ಸತ್ವದ ಪ್ರವೃತ್ತಿಯಾಗಿ ಸೃಷ್ಟಿ, ರಜಸ್ಸಿನ ಪ್ರವೃತ್ತಿಯಾಗಿ ಸ್ಥಿತಿ, ತಪ್ಪೇಳಿದೆ, ರಜಸ್ಸಿನ ಪ್ರವೃತ್ತಿಯಾಗಿ ಸೃಷ್ಟಿ, ಸತ್ವದ ಪ್ರವೃತ್ತಿಯಾಗಿ ಸೃಷ್ಟಿ ಮತ್ತು ತಮಸ್ಸಿನ ಪ್ರಭಾವದಿಂದ ಸಂಹಾರ ಅಂತ ಏನಿದೆ, ಈ ಪ್ರತಿಯೊಂದು ಕೆಲಸದಲ್ಲೂ ಭಗವಂತನ ನಾಲ್ಕು ನಾಲ್ಕು ವಿಭೂತಿಗಳು ಸೃಷ್ಟಿಗಾಗುವಾಗ ಬ್ರಹ್ಮ, ಪ್ರಜಾಪತಿಗಳು, ಕಾಲ ಮತ್ತು ಸರ್ವಭೂತಗಳು. ಎರಡನೇದಕ್ಕೆ ವಿಷ್ಣು, ಮನ್ವಾದಿಗಳು, ಕಾಲ ಮತ್ತು ಸರ್ವಭೂತಗಳು. ಮೂರನೇದಕ್ಕಾಗುವಾಗ ರುದ್ರ, ಯಮಕಾಲ, ಯಮ ಮೃತ್ಯು, ಕಾಲ ಮತ್ತು ಸಕಲ ಭೂತಗಳು. ಇದು ಹೀಗೆ ಮೂರು ಮೂರು ವಿಭಾಗ ಮಾಡಿ ಅದರಲ್ಲಿ ಒಂದೊಂದರಲ್ಲೂ ನಾಲ್ಕು ನಾಲ್ಕು ಭಗವದ್ ರೂಪಗಳ ಚಿತ್ರಣವನ್ನ ಪರಿಚಯಿಸಿದ್ರು ಹಿಂದೆ. ಈಗ ಮತ್ತೆ ಮೈತ್ರೇಯರು ಪ್ರಶ್ನೆ ಕೇಳ್ತಾರೆ, 41ನೇ ಶ್ಲೋಕ. ಚತುಷ್ಪ್ರಕಾರತಾಂ ತಸ್ಯ ಬ್ರಹ್ಮಭೂತಸ್ಯ ವೈ ಮುನೆ ಮೇ ಮುನೆ ತಮಾಚಕ್ಷ್ವ ಯಥಾ ನ್ಯಾಯಂ ಯದುಕ್ತಂ ಪರಮಂ ಪದಂ.
ಅಂತ ಹೇಳಿದೆ.
ಅಲ್ಲಿರುವ ಹಿಂದಿನ ಶ್ಲೋಕನೊಂದ್ಸಲ ಬೇಕಾದ್ರೆ ಓದಿ ಬಿಡ್ತೇನೆ. ಹಂತಿವಾ ಯತ್ ಕ್ವಚಿತ್ ಕಿಂಚಿತ್ ಭೂತಂ ಸ್ಥಾವರ ಜಂಗಮಂ ಜನಾರ್ದನಸ್ಯ ತದ್ರೌದ್ರಂ ಮೈತ್ರೇಯಾಂತಕರಂ ವಪುಃ. 37ನೇ ಶ್ಲೋಕ. ಏಷ ಏವ ಜಗತ್ಸ್ರಷ್ಟ ಜಗತ್ಪಾತ ಜನಾರ್ದನಃ ಜಗತ್ಪಕ್ಷಯಿತಾ ದೇವಃ ಸಮಸ್ತಸ್ಯ ಜನಾರ್ದನಃ. ಇದು ಓದಿದ್ದೆ. ಸರ್ಗಸ್ಥಿತ್ಯಂತ ಕಾಲೇಶು ತ್ರಿದೈವಂ ಸಂಪ್ರವರ್ತತೆ ಗುಣಪ್ರವೃತ್ತಿಯ ಪರಮಂ ಪದಂ ತಸ್ಯಾ ಗುಣಂ ಮಹತ್. ಗುಣಪ್ರವೃತ್ತಿ ಇದ್ರೂ ಕೂಡ ಅವನು ಸತ್ವರದ ಸಮಸ್ಸು ಗುಣಗಳಿಂದ ದೂರ ಇರುವವನು, ಅಂಟಿಸಿಕೊಳ್ಳದವನು.
ತಚ್ಚ ಜ್ಞಾನಮಯಂ ವ್ಯಾಪಿ ಸ್ವಯಂ ವೇದ್ಯ ಮನೋಪಮಂ ಚತುಷ್ಪ್ರಕಾರಂ ತಥಾಪಿ ತದಪಿ ಸ್ವರೂಪಂ ಪರಮಾತ್ಮನಃ. ಮೂರು ರೂಪಗಳ ವಿಷಯದಲ್ಲಿ ಅಂದ್ರೆ ಸತ್ವರಜ ಸಮತ್ವ ಅನ್ನುವ ಗುಣಗಳ ಪ್ರಭಾವ ಇದ್ರೂ ಕೂಡ ಆತ ಗುಣ ಪ್ರಭಾವಗಳನ್ನು ಮೀರಿದವನು ಅನ್ನುವ ಇಷ್ಟು ಅಂಶವನ್ನ ಹೇಳಿ, ಜ್ಞಾನಮಯನಾಗಿ ತನ್ನನ್ನೇ ತಾನು ತಿಳಿಯುವವನಾಗಿ ಸರಿಸಾಟಿ ಇಲ್ಲದ ತನ್ನ ಸ್ವರೂಪಭೂತವಾದ ಭಗವಂತನಲ್ಲೇ ನಾಲ್ಕು ಮುಖಗಳಲ್ಲಿ ಅವನ ಪ್ರತಿರೂಪಗಳು ತೆರೆದುಕೊಂಡದ್ದು ನಮಗೆ ನೋಡ್ಲಿಕ್ಕೆ ಸಿಗುತ್ತೆ ಅಂತ ಹೇಳಿದಾಗ ಮೈತ್ರೇಯರು ಹೇಳಿದ್ದು ಆ ನಾಲ್ಕು ಪರಬ್ರಹ್ಮನ ಪದ ಸ್ಥಾನಗಳನ್ನ ಯಥಾವತ್ತಾಗಿ ವಿವರಿಸಿ ಹೇಳು, ನನಗದನ್ನ ಕೇಳಬೇಕು ಅಂತ. ಆಗ ಪರಾಶರರು ಹೇಳ್ತಾರೆ, ಮೈತ್ರೇಯ ಕಾರಣಂ ಪ್ರೋಕ್ತಂ ಸಾಧನಂ ಸರ್ವವಸ್ತುಷು ಸಾಧ್ಯಂಚ ವಸ್ತು ಅಭಿಮತಂ ಯತ್ ಸಾಧಯಿತು ಆತ್ಮನಃ. ಯಾವುದು ಒಂದು ವಿಷಯವನ್ನು ತಿಳ್ಕೊಳ್ಳಿಕ್ಕೆ ಕಾರಣವೋ ಅದು ಸಾಧನ ಆಗುತ್ತೆ. ಯಾವುದನ್ನ ನಾವು ತಿಳಿಯುತ್ತೇವೋ, ಸಾಧಿಸಿ ಪಡ್ಕೊಳ್ತೇವೋ ಅದು ಸಾಧ್ಯ ಆಗುತ್ತೆ. ಮುಕ್ತಿ ಬಯಸುವವನಿಗಂತೂ ಮುಖ್ಯವಾಗಿ ಪ್ರಾಣಾಯಾಮ, ಪ್ರಾಣಾಯಾಮಾದಿ ಸಾಧನಂ ಸಾಧ್ಯಂಚ ಪರಮಂ ಬ್ರಹ್ಮ ವಿಷ್ಣು ಪುನರ್ನಾವರ್ತತೆ ಯತಃ. ಪುನರಾವೃತ್ತಿರಹಿತವಾದ ಪರಬ್ರಹ್ಮನೇ ಇಡೀ ಜಗತ್ತಿನ ಅಷ್ಟೂ ಜೀವರಾಶಿಗಳ ಪ್ರಾಣಾಯಾಮದ ಕಾರ್ಯವನ್ನು ಮಾಡಿಸುವವನು. ಅವನು ಪ್ರಾಣಾಯಾಮದ ಶಕ್ತಿಯಾಗಿಯೂ ಭಗವಂತನೇ ನಿಂತು ಎಲ್ಲರಿಂದಲೂ ಕೂಡ ಸಾಧ್ಯವಾಗಿಸ್ತಾನೆ ಅವರ ಸಾಧನೆಗಳನ್ನು. ಹಾಗೆ ಪುನರಾವೃತ್ತಿ ರಹಿತನಾದ, ಮತ್ತೆ ಸಂಸಾರದ ಜಂಜಾಟದಲ್ಲಿ ಬಾರದಂತೆ ತಡೆಯುವ ಒಂದು ವ್ಯಕ್ತಿತ್ವವಾಗಿ ಭಗವಂತ ನಿತ್ಯ ಮುಕ್ತನಾಗಿ ಆ ಕಡೆಯ ಜಗತ್ತಿನ ಜೊತೆಗೂ ಸಂಪರ್ಕವನ್ನು ಬೆಳೆಸಿದವನಾಗಿ ಇಡೀ ಜಗತ್ತನ್ನು ವ್ಯಾಪಿಸಿ ನಿಂತಿದ್ದಾನೆ. ಯೋಗಿಗಳು ಮೋಕ್ಷದ ಸಾಧನೆಯಲ್ಲಿ ತೊಡಗುವ ಹಂತ ಏನಿದೆ ಅದು ಮೊದಲನೆಯದ್ದು, ಅಂದ್ರೆ ಮೋಕ್ಷಕ್ಕೋಸ್ಕರ ಆ ಪ್ರಯತ್ನವನ್ನ ತಾಳುವಂಥದ್ದು. ಅದಕ್ಕೋಸ್ಕರ ಶ್ರವಣ ಮನನಾದಿಗಳನ್ನ ಮಾಡಿಕೊಂಡು ಪರತತ್ವವನ್ನ ಪಡೆಯುವುದಕ್ಕೆ ಪ್ರಯತ್ನಿಸಿದ್ರೆ ಇದು ಇನ್ನೊಂದು ರೂಪ ಭಗವಂತನದ್ದು. ಇಲ್ಲಿ ಜ್ಞಾನಮಯವಾದ ರೂಪ. ಮೊದಲನೇದು ಕಾರಣ ರೂಪ, ಅಂದ್ರೆ ಅದಕ್ಕೋಸ್ಕರ ನಡೆಸಬೇಕಾದ ಪೂರ್ವ ಸಿದ್ಧತೆ. ಎರಡನೇದು ಆ ಏಕಾಗ್ರತೆಯಿಂದ, ಮೂರನೇದು ಆ ಏಕಾಗ್ರತೆಯಿಂದ ಅದನ್ನ ಮೈಮರೆತು ಜಪಾನುಷ್ಠಾನದಲ್ಲಿ ತೊಡಗಿಸುವುದು ಧ್ಯಾನ. ಇದು ಮೂರನೇ ಅಂಶ. ಸಾಧನ, ಜ್ಞಾನ, ಧ್ಯಾನ.
ಈ ಸ್ಥಿತಿಯಲ್ಲಿ ಭಗವಂತನನ್ನ ಕಾಣುವುದೇನಿದೆ ಅದು ಸಮಾಧಿ ಅಂತ ಕರೀತಾರೆ. ಇದು ಭಕ್ತಿ ಮತ್ತು ಜ್ಞಾನ ಎರಡನ್ನು ಪ್ರತ್ಯೇಕಿಸಿ ನೋಡ್ಲಿಕ್ಕಾಗುದಿಲ್ಲ. ಭಕ್ತಿಯೇ ಜ್ಞಾನ ಸ್ವರೂಪವಾಗಿರುವುದರಿಂದ ಸಾಧನವು ಫಲರೂಪವಾಗಿ ಪರಿಣಮಿತಿ ಆಗಿರುತ್ತೆ ಆಗ್ಲೇ. ಸಾಧ್ಯ ಮತ್ತು ಸಾಧನಗಳ ಏಕತೆಯ ಜೋಡಣೆಯಲ್ಲಿ ಭಗವಂತನ ಮೂರನೇ ರೂಪ ಕಾಣುತ್ತೆ. ನಾನು ಅದನ್ನು ಧ್ಯಾನ ಅಂತ ಹೇಳಿದೆ. ಅದು ಸಾಧನ ಮತ್ತು ಸಾಧ್ಯಗಳ ಮೇಳೈಸುವಿಕೆ ಅನ್ನುವ ಅರ್ಥದಲ್ಲಿ ಆ ಶಬ್ದ ಇದೆ. ಮೊದಲನೇದು ಸಾಧನ, ಎರಡನೇದು ಧ್ಯಾನ, ಅದು ಜ್ಞಾನವೂ ಆಗುತ್ತೆ. ಅಂದ್ರೆ ಜ್ಞಾನ ಮತ್ತು ಸಾಧನ ಎರಡು ಒಟ್ಟಾದಾಗ ಅದು ಮೂರನೇದಾಗತ್ತೆ, ಅದು ಧ್ಯಾನದ ಸ್ಥಿತಿಗೆ ಹೋಗುತ್ತೆ. ಅದು ಅಲ್ಲಿ ಭಕ್ತಿಯೂ ಬೇಕು, ಜ್ಞಾನವೂ ಬೇಕು. ಇದರ ನಂತರದ ಅವಸ್ಥೆ ಸಾಕ್ಷಾತ್ಕಾರ. ಇದು ಕೊನೆಯ ಹಂತ. ಈ ಹಂತದಲ್ಲಿ ಭಗವಂತನನ್ನ ಅವನು ತಿಳ್ಕೊಳ್ಬೇಕು ಅಂತ ಪ್ರಯತ್ನ ಪಡಬೇಕಾದ ಪ್ರಸಂಗ ಬರುವುದಿಲ್ಲ. ಯಾವಾಗಲೂ ಭಗವಂತನ ಜೊತೆಗೆ ಇರ್ತಾನೆ. ಭಗವಂತನ ಅನುಗ್ರಹದಿಂದ ಎಲ್ಲ ಕಾರ್ಯಭಾರಗಳನ್ನು ಯಶಸ್ವಿಯಾಗಿ ನಡೆಸ್ತಾ ಇರ್ತಾನೆ. ಆದ್ರಿಂದಾಗಿ ಇದು ನಾಲ್ಕನೇದ್ದು. ಅಂದ್ರೆ ಭಕ್ತಿ ಜ್ಞಾನ ಸ್ವರೂಪವಾಗಿದ್ದಾಗ ಸಾಧನದ ಪ್ರತಿಯೊಂದು ಕೂಡ ಕಾರ್ಯಗಳು ಫಲಿಸ್ಲಿಕ್ಕೆ ಶುರುವಾಗುತ್ತೆ. ಆದ್ರೆ ಅದನ್ನು ಬಿಟ್ಟು ಬಿಡುವ ಹಾಗಿಲ್ಲ. ಸಾಧ್ಯ ಸಾಧನಗಳ ಏಕತೆಗಳ ದಶೆಯಲ್ಲೇ ಸಾಟಿ ನಿಲ್ಲುವ ಅಥವಾ ಅದನ್ನ ಮೀರಿ ನಿಲ್ಲುವ ಕೇವಲ ಮುಕ್ತಿ ಅವಸ್ಥೆ ಅಂತ ಒಂದಿದೆ. ಆ ಮುಕ್ತಿ ಅವಸ್ಥೆಯಲ್ಲಿ ಕಾಣುವಂತದ್ದೇನಿದೆ ಅದು ಕೊನೆಯ ರೂಪ. ಸಾಧನ ರೂಪ, ಸಾಧ್ಯ ರೂಪ, ಸಾಧ್ಯ ಸಾಧನಗಳ ಮಿಶ್ರಣ ರೂಪ, ಅದು ಧ್ಯಾನ. ಕೊನೆಯದು ಸಾಕ್ಷಾತ್ಕಾರ. ಹೀಗೆ ನಾಲ್ಕನೆಯ ರೂಪದಲ್ಲಿ ಭಗವಂತ ವಾಸುದೇವನಾಗಿ ಕಾಣಿಸಿಕೊಳ್ಳುತ್ತಾನೆ. ಪ್ರದ್ಯುಮ್ನ, ಅನಿರುದ್ಧ, ಸಂಕರ್ಷಣ, ವಾಸುದೇವ. ಸ್ವಲ್ಪ ಗಂಭೀರವಾದ ವಿಷಯವನ್ನ, ಆದ್ರೆ ಪ್ರತಿಯೊಂದು ಹಂತದಲ್ಲೂ ಭಗವಂತನ ಅನುಗ್ರಹ ಬೇಕು ಅಂತ ಏನು ಅಜ್ಞಾನಾಂ ಜ್ಞಾನದೋ ವಿಷ್ಣು ಜ್ಞಾನಿನಾಂ ಮೋಕ್ಷದಶ್ಚ ಸಹ ಆನಂದದಶ್ಚ ಮುಕ್ತಾನಾಂ ಸ ಏವೈಕೋ ಜನಾರ್ದನಃ ಅನ್ನುವ ಗೀತೆಯ ಮೇಲಿನ ವಿವರಣೆಯನ್ನ ಅಥವಾ ಸಪ್ತಶತಿಯಾದ ಅಂದ್ರೆ ದೇವಿ ಮಹಾತ್ಮದ ಚಿತ್ರಣವನ್ನು ಕೂಡ ನಾವು ಈ 2, 3, 4 ಅಂತ ವಿಭಾಗ ಮಾಡುವಾಗಲೆಲ್ಲ ಅದನ್ನ ಅಲ್ಲಿಗೆ ಜೋಡಿಸಿಯೂ ಕೂಡ ಅರ್ಥ ಮಾಡಿಕೊಳ್ಳಿಕ್ಕೆ ಸುಲಭ ಆಗುತ್ತೆ. ಅದರಿಂದಾಗಿ ಸಾಕ್ಷಾತ್ಕಾರದಲ್ಲಿ ಗೋಚರವಾಗುವಂತಹ ರೂಪ ತುರಿಯ. ಅದಕ್ಕೆ ತುರಿಯ ಅಂದ್ರೆ ನಾಲ್ಕನೇದ್ದು ಅಂತ ಹೆಸರಿಲ್ಲ. ಆ ಅಂಶವನ್ನ, ಅಂದ್ರೆ ಗೋಚರವಾಗುವ ಕೊನೆಯ ರೂಪವನ್ನ ಯಾರು ಚೆನ್ನಾಗಿ ಧಾರಣೆ ಮಾಡುತ್ತಾನೆ, ನಾಲ್ಕು ಮೂರ್ತಿಗಳ ಉಪಾಸನೆಯಲ್ಲಿ ಇದರ ಒಂದು ಸರಿಯಾದ ವ್ಯವಸ್ಥೆ ಇದೆ ಅಂತ ಅವನಿಗೆ ಅರ್ಥ ಆಗ್ಲಿಕ್ಕೆ ಶುರುವಾಗುತ್ತೆ. ಅದು ಭಗವಂತನ ಚರಮರೂಪ, ಲೋಕದ ಗುಣಕ್ರಿಯೆಗಳನ್ನು ಮೀರಿ ನಿಂತದ್ದು, ನಾವು ಕಂಡಂತೆ ಕೇಳಿದಂತೆ ಇಲ್ಲದ ಚಮ್ಮಾರ ಮೂರ್ತಿ, ಚತುರ್ಮೂರ್ತಿ, ಸಾರಿ, ಭಗವಂತನಿಗೆ ಭಕ್ತರ ಬಗೆಯಲ್ಲಿ ಹಲವು ರೀತಿಯಲ್ಲಿ ವಿರಾಜಿಸಬೇಕು ಅಂತ ಆಸೆ. ಹಾಗಾಗಿ ಸಾಧನ ಸಾಧ್ಯ ತದುಭಯ ವಿಷಯಕ ಧ್ಯಾನ, ಧ್ಯಾನದಿಂದ ಭಗವಂತನ ಪಾದ ತೊಳೆದು ಅದರ ರಸಧಾರೆಯಲ್ಲೇ ಮಿಂದು ಕೊಚ್ಚಿ ಹೋಗುವಂತಹ ಒಂದು ಆಸೆ. ಈ ಆಸೆಯನ್ನ ಮನಸ್ಸಿನಲ್ಲಿಟ್ಟುಕೊಂಡು ಭಗವಂತನ ಹತ್ರ ಏನೇನೋ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ನಿಜದ ಅರ್ಥದಲ್ಲಿ ಮತ್ತು ಅಂದ್ರೆ ಆ ರೀತಿಯಾದ ಗುಣವಂತಿಕೆ ಯಾವ ಕ್ರಿಯೆಯಲ್ಲೂ ಪ್ರತಿಯೊಂದು ಕೆಲಸದಲ್ಲೂ ಚತುರ್ಮೂರ್ತಿಗಳ ಅನುಷ್ಠಾನ ಇದೆ ಅಂತ ಹೇಳ್ತಾರೆ. ಅಲ್ಲಿ ಕೇವಲ ನಾವು ಆಗಮ ಗ್ರಂಥಗಳಲ್ಲಿ ಹೇಳಿದ ಅದೇ ಕಷ್ಟ, ಇನ್ನು ಉಳಿದೆಲ್ಲ ಹೇಳಿದ್ರೆ ಇದಿನ್ನೂ ಕಷ್ಟ, ಇನ್ಮೇಲೆ ಅದನ್ನು ಮಾಡೋದೇ ಇಲ್ಲ ನಾವು ಅಂತ ಬಿಟ್ಟು ಬಿಟ್ರೆ ಎಲ್ಲ ದುರ್ಗುಣಗಳು ಕೂಡ ಒಟ್ಟಿಗೆ ನಮ್ಮನ್ನ ಆವರಿಸಿ ಇನ್ಯಾವತ್ತೂ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಅದು ಬಿಡುದಿಲ್ಲ ಅನ್ನೋ ಸ್ಥಿತಿ ಬರುತ್ತೆ. ಎಷ್ಟೇ ಕೆಟ್ಟದಾಗಿದ್ರು ಪರಮಾತ್ಮನ ಅನುಗ್ರಹ ಎಷ್ಟಿದೆ ಅಂದ್ರೆ ನಮ್ಮ ತಕ್ಕ ಫಲಗಳನ್ನು ಕೊಡ್ತಾನೆ. ಆದ್ರೆ ಗುಣ ಗ್ರಹಿಕೆಯಿಂದ ಭಗವಂತನಲ್ಲಿ ಪ್ರೀತಿ ಮಾಡುವುದು ತುಂಬಾ ದೊಡ್ಡ ಸಾಧನೆ ಅದು. ಆ ಗುಣದ ಅನುಸಂಧಾನ ಹೆಚ್ಚಾದಾಗ ಸಾಧ್ಯದ ಕಡೆಗೆ ಲಕ್ಷ್ಯ ಬೆಳೆಯುತ್ತೆ. ಅದಕ್ಕೋಸ್ಕರ ಬೇಕಿರುವ ಯಾತ್ರೆ ಮತ್ತು ಅದರ ಕನ್ಕ್ಲೂಷನ್ ಅದು ಎಲ್ಲಿ ನಡೀಬೇಕು, ಆ ತರ ನಡೆದಾಗ ಅದು ಆತ್ಮ ಸಾಕ್ಷಾತ್ಕಾರದ ದಿಕ್ಕಿಗೆ ಸಾಗುವುದಾಗುತ್ತೆ ಅಂತ ಇಷ್ಟು ನಾವು ನೋಡಿದ್ವಿ. ಅದರಲ್ಲಿ ಉಳಿದ ಲೋಕದ ಮತ್ತು ಲೋಕಾತೀತನ ಭಗವಂತನಲ್ಲಿ ಏನು ವ್ಯತ್ಯಾಸ ಇಲ್ಲ. ಲೋಕದಲ್ಲಿ ಹಾಗೊಮ್ಮೆ ವ್ಯತ್ಯಾಸ ಕಂಡಿದ್ರೆ ಅದನ್ನ ನಾವು ಸರಿ, ಈ ಭಗವಂತನ ಚರಮರೂಪ ಎಲ್ಲ ಗುಣಕ್ರಿಯೆಗಳನ್ನು ಮೀರಿ ನಿಂತದ್ದಾಗಿದೆ. ಯಾವ ಶಬ್ದವೂ ಕೂಡ ಇದರ ಅವನ ಬಗ್ಗೆ ಪರಿಪೂರ್ಣವಾಗಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಸಾಧನಾಲಂಬನಂ ಜ್ಞಾನಂ ಮುಕ್ತಯೇ ಯೋಗಿನಾಂ ಹಿಯತ್ ನಭೇದ ಪ್ರಥಮಸ್ಯ ಜ್ಞಾನಭೂತಸ್ಯ ವೈಮನೆ ಮುನೆ ಯುಂಜತಃ ಕ್ಲೇಶನಾಶಾರ್ಥಂ ಸಾಧ್ಯಂ ಯತ್ ಬ್ರಹ್ಮಯೋಗಿನಃ.
ತದಾಲಂಬನ ವಿಜ್ಞಾನಂ ದ್ವಿತೀಯೋಂಶೋ ಮಹಾಮುನೆ ತನ್ನಿರಾಕರಣದ್ವಾರ ದರ್ಶಿತಾತ್ಮ ಸ್ವರೂಪವಾನ್. ತನ್ನಿರಾಕರಣದ್ವಾರ ದರ್ಶಿತ ಆತ್ಮಸ್ವರೂಪಕಂ ವಿಜ್ಞಾನಂ ಅದ್ವೈತಮಯಂ ತದ್ಭಾಗೋನ್ಯೋ ಮಯೋಕ್ತಃ. ಈ ಲೋಕದ ಸಂಪರ್ಕಕ್ಕೆ ಕಾರಣವಾಗುವ ಅಂಶಗಳನ್ನೆಲ್ಲ ಬಿಟ್ಟು ಕೇವಲ ಆತ್ಮಸ್ವರೂಪದಲ್ಲಿ ವಿಜ್ಞಾನವಾದ ಎರಡನೆಯದಿಲ್ಲದ, ಅಂದ್ರೆ ಅವನಿಗೆ ಸರಿಸಾಟಿಯಾದ ಮತ್ತೊಬ್ಬನಿಲ್ಲ, ಉಳಿದದ್ದೆಲ್ಲ ಇದೆ, ಅದು ಅವನಿಗೆ ಸಾಟಿಯೇ ಅಲ್ಲ ಅನ್ನೋ ಅರ್ಥದಲ್ಲಿ ಅದ್ವೈತ ಶಬ್ದವನ್ನು ಹೇಳಿದ್ದು. ತದ್ಭಾಗೋನ್ಯೋ ಮಯೋದಿತಃ, ಅದು ಮೂರನೇ ಭಾಗ ಅಂತ ನಾನು ಬಿಡಿಸಿ ಹೇಳಿದ್ದು. ಜ್ಞಾನತ್ರಯಸ್ಯ ಚೈತಸ್ಯ ವಿಶಿಷ್ಟೋ ಯೋ ರಾಜಮುನಿ ವಿಶೇಷೋ ಯೋ ರಾಜಮುನಿ ತನ್ನಿರಾಕರಣದ್ವಾರ ದರ್ಶಿತಾತ್ಮ ಸ್ವರೂಪವತ್ ನಿರ್ವ್ಯಾಜ ಪಾರಮನಾಖ್ಯೇಯಂ ನಿರ್ವ್ಯಾಪಾರ ಅನಾಖ್ಯೇಯಂ ವ್ಯಾಪ್ತಿ ಮಾತ್ರಂ ಅನೋಪಮಂ. ಋಷಿಗಳು ಕಂಡಾಗಲೂ ದೇವರನ್ನ ಅತ್ಯಂತ ಪ್ರೀತಿಯಿಂದ ಸರ್ವಸಾಕ್ಷಿಕನಾಗಿ, ಸಾಟಿರದ ದೇವನಾಗಿ, ಸರ್ವ ಸರಿ ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು. 47 ಆಯ್ತು, 48ರಿಂದ ನೋಡುವ.